ಗಡ್ಡೆಸೂಗೂರು ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಗಡ್ಡೆಸೂಗೂರು ಗ್ರಾಮದಲ್ಲಿ ನೀರು ಪೂರೈಕೆ ಮಾಡುವ ಪೈಪ್ ಡ್ಯಾಮೇಜ್ ಆಗಿದೆ. ಅದನ್ನ ದುರಸ್ತಿ ಮಾಡದೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ ಅಂತ ಹೇಳಿ ಗ್ರಾಮಸ್ಥರು ಆರೋಪವನ್ನು ಮಾಡ್ತಾ ಇದ್ದಾರೆ. ನೀರಿನ ಸಮಸ್ಯೆ ಇರೋದ್ರಿಂದ ಈ ಗ್ರಾಮದ ಪುರುಷರಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂತ ಹೇಳಿ ಗ್ರಾಮಸ್ಥರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅಲ್ಲದೆ ಈ ಕೂಡಲೇ ನೀರಿನ ಸಮಸ್ಯೆಯನ್ನ ಬಗೆಹರಿಸುವಂತೆ PDO Shivaraj ಅನ್ನ ತರಾಟೆಗೆ ಕೂಡ ತೆಗೆದುಕೊಂಡಿದ್ದಾರೆ ಗ್ರಾಮಸ್ಥರು.
ನಮ್ಗೆ ನೀರಿನ ತಪ್ಲಿಕ್ ಆಗ್ಯದ್ರಿ. ನಾವು ಒಳಗೋಗಿ ನೀರು ತರ್ತೀವಿ, ಮೊಸಳಿದು ಕಾಟ ಅದ. ಮತ್ತು ಸಣ್ಣ ಮಕ್ಕಳಾದ್ರೆ ಜಾರಿ ಬೀಳ್ತಾರ. ಅಡಿಗೆ ಆದ್ರೆ ಏನಂತಂದ್ರೆ ಕರೆಂಟಿನವರು ಇದ್ರ, ಅಡಿಯಾಗ ಬೋರಿಂಗ್ ಇದ್ರೆ ನಮ್ಗೆ ಒಂದು ಕಾಳು ನೀರು ಬಿಡೋದಿಲ್ಲ. ಕರೆಂಟ್ ಹಿಡಿತದಂತಂದು ಅವ್ರು ಬಿಡೋದಿಲ್ಲ. ದೊಡ್ಡವ್ರು ಆದ್ರೆ ಬಿಡ್ತಾರ, ಇಲ್ಲಕ್ಕೆ ಬಿಡೋದಿಲ್ಲ ಮಕ್ಕಳಿಗೆ. ಮತ್ತು ನಾವೆಲ್ಲಿ ನೀರು ಕುಡಿಬೇಕ್ರಿ ಹೇಳು?
ಶಾಣಮ್ಮ, ನೀರಿನ ತಪ್ಪಲಿಕ್ಕೆ ಆಗ್ಯದ ನಮ್ಗೆ. ಊಟ ತಪ್ಪಲಿಕ್ಕಿಲ್ಲ, ರೊಕ್ಕ ತಪ್ಪಲಿಕ್ಕಿಲ್ಲ, ನಮಗೆ ನೀರಿಂದ ತಪ್ಪಲಿಕ್ಕು. ಈಗ ಮಕ್ಕಳ ಕಳಿಸ್ತೀವಿ, ಅಲ್ಲಿ ಅಲ್ಲಿ ಕರೆಂಟ್ ಹಿಡ್ದು ಇಲ್ಲಿ ಕರೆಂಟ್ ಹಿಡ್ದು ಅಂತಾರೆ. 2-3 ಚುಕ್ಕಳು ಮಸಾಲೆ ಹೊಡಿಂದ ಕೊಡೆ ಬಂದಾವ ಕೊಡವ ಕೊಟ್ಟು ನಾವು ಬಟ್ಟೆಗೆ ಹೋದ್ವಿ, ಕಾಲು ಜಾರಿ ಹೊತ್ಕೊಂಡ್ಬಿದ್ದೆ. ದವಾಖಾನಿಗೆ ಹೋಗಿ ತೋರಿಸಿ 4000 ರೂಪಾಯಿ ಒಂದೇ ದಿನ ದವಾಖಾನಿಗೆ ಹಾಕಿ ಬಂದ್ವಿ. ನಮ್ಮ ಮನ್ಯಾಗ ಮಕ್ಳು ಮರುಗಳು ಯಾರು ನೋಡ್ತಾರ? ಹೆಂಗ್ ಮಾಡ್ಬೇಕು ನಾವು? ಸಾಯ್ಬೇಕಾ ಇರ್ಬೇಕಾ?
ಬರ್ತಾರ, ನೋಡ್ತಾರ, ಹೋಗ್ತಾರ. ನೀರಿನ ಬಾಟ್ ಏನು ಎರಡು ಟಾಕಿದ್ರನ ನೀರಿಲ್ರಿ, ಎರಡು ಟಾಕಿದ್ರನ ನೀರಿಲ್ಲ. ನೀರಿಲ್ದೆ ಮತ್ತೆ ತಕ್ಲೀಫಾಗಿ ಯಾರು ಕೊಡ್ತಾರೆ ಹೇಳು? ಬರ್ತಾರ, ಕೇಳ್ತಾರ, ಹೋಗ್ತಾರ.
ನಮ್ಗೆ ನೀರಿನ ತಪ್ಲಿಕ್.
ಮೊದಲೇ ಗಂಡು ಮಕ್ಳಿಗೆ ಹೆಣ್ಣು ಸಿಗ್ತಿಲ್ಲ, ಕೂಲಿ ಕೆಲಸ ಜಮೀನು ಕೆಲಸ ಮಾಡ್ತಾರೆ ಅಂತ. ಅದ್ರ ನಡುವಲ್ಲಿ ನೋಡಿ, ನೀವು ನೀರು ಕೊಡ್ತಿಲ್ಲ ಅಂತ ಪಾಪ ಅವರಿಗೆ ಗಂಡು ಮಕ್ಳಿಗೆ ಎಣ್ಣೆ ಕೊಡ್ತಿಲ್ವಂತೆ.